ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಚಿತ್ರರಂಗದಲ್ಲಿ ಮದುವೆಯ ನಂತರ ನಟಿಯರಿಗೆ ಅವಕಾಶಗಳು ಕಡಿಮೆಯಾಗುತ್ತೆ ಅನ್ನುವಂತಹ ಮಾತಿದೆ. ಹಾಗೆ ಕನ್ನಡ ಸಿನಿಮಾ ರಂಗದಲ್ಲಿ ಸೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟಂತಹ ನಟಿ ಹೇಮಾ ಪ್ರಭಾತ್ ರವರು. ಇವರು ಕೂಡ ತಮ್ಮ ವೈವಾಹಿಕ ಜೀವನದ ನಂತರ ಅವಕಾಶಗಳು ಕಡಿಮೆ ಆಯಿತು. ಇವರು ಕೊಟ್ಟಂತಹ ಸಿನಿಮಾಗಳು ಬಹಳಷ್ಟು ದೊಡ್ಡ ಮಟ್ಟಗಿನ ಸಿನಿಮಾಗಳು. ಶಿವರಾಜ್ ಕುಮಾರ್ ಅವರ ಜೊತೆಗೆ ಅವರು ದೊರೆ ಸಿನಿಮಾದಲ್ಲಿ ಕಾಣಿಸ್ಕೊಂಡಿರ್ತಾರೆ ನಾಯಕಿ ಆಗಿ. ಹಾಗೆ ಅವರ ಎರಡನೇ ಸಿನಿಮಾ ನಟಿಯಾಗಿ ಅಮೆರಿಕ ಅಮೆರಿಕ ಸಿನಿಮಾ, ನಾಗತಿಹಳ್ಳಿ ಚಂದ್ರಶೇಖರ್ ಅವರ ನಿರ್ದೇಶನದ ಅತ್ಯಂತ ದೊಡ್ಡ ಸಿನಿಮಾದಲ್ಲಿ ಅಭಿನಯಿಸುವ ಮೂಲಕ ಬಹಳಷ್ಟು ಜನರಿಗೆ ಇವರು ಪರಿಚಿತರಾಗಿದ್ರು. ಆದರೆ ಅಮೆರಿಕ ಅಮೆರಿಕ ಸಿನಿಮಾದ ನಂತರ ಇವರಿಗೆ ಅವಕಾಶಗಳೇ ದೊರೀಲಿಲ್ಲ. ಇದಕ್ಕೆ ಕಾರಣ ಏನು ಅನ್ನೋದನ್ನ ಸ್ವತಃ ಹೇಮಾರವರೇ ಒಂದಷ್ಟು ಸಂದರ್ಶನದ ವೇಳೆ ಹೇಳಿದ್ದಾರೆ. ಅವೆಲ್ಲವುದರಗಳ ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಅದಕ್ಕೂ ಮೊದಲು Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟಿ ಹೇಮಾ ಪ್ರಭಾತ್ ರವರು, ಇವರ ಹಿಂದಿನ ಹೆಸರು ಹೇಮಾ ಪಂಚಮುಖಿ ಅಂತ. ಕನ್ನಡ ಚಿತ್ರರಂಗ ಮತ್ತು ಕಿರುತೆರೆಯಲ್ಲಿ ತಮ್ಮ ಅಭಿನಯದ ಮೂಲಕ ಇವರು ಗುರುತಿಸಿಕೊಂಡಿದ್ದಾರೆ. ನಟಿ ಮಾತ್ರವಲ್ಲ, ಈಕೆ ಓರ್ವ ಭರತನಾಟ್ಯ ಕಲಾವಿದೆಯೂ ಕೂಡ ಹೌದು. ಕಿರುತೆರೆಯಲ್ಲಿ ಎಸ್ ನಾಗಾಭರಣ ರವರ ಭಾಗೀರಥಿ ಸಿನಿಮಾ ಏನು ಧಾರಾವಾಹಿಯಲ್ಲಿ ಕೂಡ ಇವರು ಕಾಣಿಸ್ಕೊಂಡಿದ್ರು. ಶಿವಣ್ಣರವರ ದೊರೆ ಸಿನಿಮಾ ನಾಯಕಿಯಾಗಿ, ನಂತರ ರಮೇಶ್ ಅವರ ಅಮೆರಿಕ ಅಮೆರಿಕ ಸಿನಿಮಾಗಳಲ್ಲಿ ಪೂರ್ಣ ಪ್ರಮಾಣದ ನಟಿಯಾಗಿ ನಾಯಕಿಯಾಗಿ ಕಾಣಿಸ್ಕೊಂಡಿದ್ರು. ಇದಕ್ಕೂ ಮೊದಲು ಇವರು ಬಾಲನಟಿಯಾಗಿ ತಮ್ಮ 6ನೇ ವಯಸ್ಸಿಗೆ ಸಿನಿರಂಗ ಪ್ರವೇಶವನ್ನ ಮಾಡ್ತಾರೆ. ಹಾಗೆ 6ರಿಂದ 9ನೇ ವಯಸ್ಸಿನವರೆಗೂ ಕೂಡ ಬಹಳಷ್ಟು ಸಿನಿಮಾಗಳಲ್ಲಿ, ಸುಮಾರು 9ರಿಂದ 12 ಸಿನಿಮಾಗಳಲ್ಲಿ ಇವರು ಬಾಲನಟಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಎರಡು ರೇಖೆಗಳು, ಶ್ರೀನಾಥ್ ಹಾಗೂ ಗೀತಾ ಮುಖ್ಯ ಭೂಮಿಕೆಯ ಸಿನಿಮಾ ಇದು. ಎರಡು ರೇಖೆಗಳು ಸಿನಿಮಾದಲ್ಲಿ ನಟಿಸಿರ್ತಾರೆ ಬಾಲಕಲಾವಿದೆಯಾಗಿ. ಹಾಗೂ ವಿಷ್ಣುವರ್ಧನ್ ರವರೊಂದಿಗೆ ಮಹಾಪುರುಷ ಸಿನಿಮಾದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಶಂಕರ್ ನಾಗ್ರವರ ರಸ್ತೆ ರಾಜ ಮತ್ತು ನ್ಯಾಯ ಗೆದ್ದಿತು ಸಿನಿಮಾದ ಮೂಲಕವೂ ಕೂಡ ಇವರು ಬಾಲನಟಿಯಾಗಿ ಕಾಣಿಸ್ಕೊಂಡಿದ್ರು. ಹಾಗೆ ಆ ಒಂದು ಸಿನಿಮಾದ ಬಗ್ಗೆ ಕೂಡ ಅವ್ರು ಹೇಳ್ಕೊಂಡಿದ್ದಾರೆ. ಶಂಕರ್ ನಾಗ್ರವರೊಳಗಿನ ಅವರ ಆತ್ಮೀಯತೆ ಹೇಗಿತ್ತು, ಆಪ್ತತೆ ಹೇಗಿತ್ತು ಅನ್ನೋದ್ರ ಬಗ್ಗೆ ಕೂಡ ಹೇಳ್ಕೊಂಡಿದ್ದಾರೆ. ನಂತರ ಅರ್ಜುನ್ ಸರ್ಜಾರ್ ಅವರ ಅಭಿನಯದ ಪ್ರೇಮ ಜ್ಯೋತಿ ಸಿನಿಮಾದಲ್ಲೂ ಕೂಡ ಬಾಲನಟಿಯಾಗಿ ಕಾಣಿಸ್ಕೊಂಡಿದ್ರು. ನಂತರ ತಮ್ಮ 16ನೇ ವಯಸ್ಸಿಗೆ ಇವರು ದೊರೆ ಸಿನಿಮಾದಲ್ಲಿ ನಾಯಕಿ ಆಗ್ತಾರೆ. 1993ರಲ್ಲಿ ಈ ಸಿನಿಮಾ ತೆರೆಗೆ ಬರುತ್ತೆ. ಅದಾದ ನಂತರ ಇವರು ಅಮೆರಿಕ ಅಮೆರಿಕ ಸಿನಿಮಾಗೆ ಬಣ್ಣ ಹಚ್ತಾರೆ. ನಂತರ ವಿ ರವಿಚಂದ್ರನ್ ರವರ ರವಿ ಮಾಮ ಸಿನಿಮಾದಲ್ಲಿ ತಂಗಿಯ ಪಾತ್ರವನ್ನ ನಿರ್ವಹಿಸ್ತಾರೆ, ರವಿಚಂದ್ರನ್ ರವರ ತಂಗಿಯ ಪಾತ್ರ. ಹಾಗೆ ಸಿನಿಮಾದ ಮುಖ್ಯ ಪಾತ್ರವೂ ಕೂಡ ಆಗಿರತ್ತೆ. ಆ ಒಂದು ಪಾತ್ರವನ್ನ ಇವರು 1999ರಲ್ಲಿ ಈ ಸಿನಿಮಾ ಬರುತ್ತೆ. ಅದರ ಮೂಲಕ ಇವರು ಸಿನಿಮಾ ರಂಗಕ್ಕೆ ವಿದಾಯವನ್ನ ಹೇಳ್ತಾರೆ. ಕಾರಣ ಇವರ ಮದುವೆ. ಇವರು ಸ್ವಮೇಂದ್ರ ಪಂಚಮುಖಿ ಎನ್ನುವವರ ವಿವಾಹವಾಗ್ತಾರೆ. ಈ ವಿವಾಹ ಅಮೆರಿಕ ಅಮೆರಿಕ ಸಿನಿಮಾ ಮಾಡ್ತಿದ್ದಂತಹ ಸಂದರ್ಭದಲ್ಲೇ ನಿಶ್ಚಯ ಆಗಿರುತ್ತೆ. ಹಾಗೆ ಸಿನಿಮಾದ ನಂತರ ಅಮೆರಿಕ ಅಮೆರಿಕ ಸಿನಿಮಾ ಮುಗಿದ ನಂತರ ಇವರು ರವಿ ಮಾಮ ಎನ್ನುವಂತಹ ಪ್ರಾಜೆಕ್ಟ್ಗೆ ಕೈ ಹಾಕಿರ್ತಾರೆ. ಅದಾದ ನಂತರ ಇವರು ಸಿನಿಮಾ ರಂಗದಿಂದ ದೂರ ಉಳಿತಾರೆ. ಅಮೆರಿಕ ಅಮೆರಿಕ ಸಿನಿಮಾದ ಸಕ್ಸಸ್ನ ನಂತರ ಇವರಿಗೆ ಬಹಳಷ್ಟು ಅವಕಾಶಗಳು ಹೋಗುತ್ತೆ. ಆದ್ರೂ ಕೂಡ ಅವರಿಗೆ ಕತೆ ಇಷ್ಟ ಆಗದೇ ಇರುವಂತಹ ಕಾರಣ ಅವು ಯಾವುಗಳನ್ನು ಕೂಡ ಅವರು ಒಪ್ಕೊಳ್ಳೋದಿಲ್ಲ. ಅದೇ ಅವರು ಮಾಡಿದಂತಹ ತಪ್ಪಾಯ್ತಾ ಅಂತ ಹೇಳಿ ಅವರೇ ಒಂದೊಮ್ಮೆ ಹೇಳ್ಕೊಂಡಿದ್ದಾರೆ. ಹಾಗೆ ಬಹಳ ಪ್ರಮುಖವಾದ ವಿಷಯ ಇಲ್ಲಿ ಏನು ಅಂತಂದ್ರೆ, ನಟಿ ಹೇಮಾರವರು ಚಿತ್ರರಂಗದಲ್ಲಿ ಉತ್ತುಂಗ ಮಟ್ಟದಲ್ಲಿ ಇದ್ದಾಗ ಒಳ್ಳೆಯ ಸಿನಿಮಾವನ್ನ, ಇಡೀ ದೇಶವೇ ಮೆಚ್ಚುವಂತಹ ಸಿನಿಮಾವನ್ನ ಕೊಟ್ಟಿದ್ರು. ಆ ಸಿನಿಮಾ ಮ್ಯೂಸಿಕಲಿ ಹಿಟ್ ಆಗಿತ್ತು. ಅಂತಹ ಸಿನಿಮಾದಲ್ಲಿ ನಟಿಸಿದ್ರು ಕೂಡ ನಂತರ ಕೆಲವಾರು ಕಾರಣಗಳಿಗೆ ಅವರು ಬೇರೆ ಸಿನಿಮಾಗಳನ್ನ ಒಪ್ಕೊಳ್ಳೋದಕ್ಕಾಗಲ್ಲ. ಆದ್ರೆ ಅದಾದ ನಂತರ ಇವರನ್ನ ಅರಸಿ ಯಾವ ಸಿನಿಮಾಗಳು ಕೂಡ ಬರೋದಿಲ್ಲ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಮದುವೆ ಆದ ನಂತರ ತಮಗೆ ಏನು ಅವಕಾಶಗಳು ಕಡಿಮೆ ಆಗ್ಬಿಡ್ತು. ಆ ಒಂದು ಸಿನಿಮಾದ ಭೂಮಿ ಪಾತ್ರಕ್ಕೆ ದೊಡ್ಡ ಪ್ರತಿಕ್ರಿಯೆ ಸಿಕ್ಕಿದ್ರು ಕೂಡ ಅದಾದ ನಂತರ ನನಗೆ ಒಳ್ಳೆಯ ಸಿನಿಮಾಗಳು ಯಾವುದು ಕೂಡ ಬರ್ಲಿಲ್ಲ. ಆಮೇಲೆ ಕೆಲವು ಬಂದಂತಹ ಸಿನಿಮಾಗಳನ್ನ ಒಪ್ಕೋಬೇಕಾ ಅನ್ನುವಂತಹ ಗೊಂದಲದಲ್ಲಿ ತಾನಿದ್ದೆ ಅನ್ನೋ ಮಾತನ್ನು ಕೂಡ ಹೇಳ್ಕೊತಾರೆ. ಹಾಗೆ ಇವರು ಸಂಭ್ರಮ ಸಿನಿಮಾದಲ್ಲೂ ಕೂಡ ಕಾಣಿಸ್ಕೊಂಡಿರ್ತಾರೆ ರಮೇಶ್ ಅರವಿಂದರವರ ಜೊತೆಗೆ. ಹಾಗೆ ವಿವಾಹವಾದ ಮೇಲೆ ಸಿನಿ ರಂಗದಿಂದ ಸ್ವಲ್ಪ ಅಂತರವನ್ನ ಕಾಯ್ದಿರ್ಸ್ಕೊಂಡಿರ್ತಾರೆ. ಹಾಗೂ ಅಮೆರಿಕದಲ್ಲಿ ತಮ್ಮ ಪತಿಯೊಟ್ಟಿಗೆ ಅವರು ಸೆಟ್ಲ್ ಆಗಿರ್ತಾರೆ. ಹಾಗೆ ಕೆಲವೊಂದು ಅನಿವಾರ್ಯ ಕಾರಣಗಳಿಂದಾಗಿ ಇವರು ವಿಚ್ಛೇದನವನ್ನು ಕೂಡ ಪಡ್ಕೊಂಡಿರ್ತಾರೆ. ಹಾಗೆ ಹೇಮಾ ಅವರು ಒಂದು ಸಂದರ್ಶನದ ವೇಳೆ ಹೇಳ್ಕೊಂಡಿದ್ರು, ನಟ ರಜನಿಕಾಂತ್ ರವರ ಸಿನಿಮಾವನ್ನ ಇವರು ನಿರಾಕರಿಸಿದ್ರಂತೆ. ಕಾರಣ ಇವರಿಗೆ ಸಿನಿಮಾದ ಕಥೆಯನ್ನ ಹೇಳಿರ್ಲಿಲ್ಲ. ಆ ಕಾರಣಕ್ಕಾಗಿ ಇವರು ಸಿನಿಮಾವನ್ನ ಏನು ಒಪ್ಕೊಳ್ಳಿಲ್ಲ, ಆ ಸಿನಿಮಾವನ್ನ ಮಾಡೋದಕ್ಕೆ ಇವರು ಒಪ್ಕೊಳ್ಳಿಲ್ಲ ಅಂತ ಹೇಳಿ. ಒಂದ್ ಸಿನಿಮಾದಲ್ಲಿ ಒಂದು ಪಾತ್ರ ಬಹು ಮುಖ್ಯವಾದಂತಹ ಪಾತ್ರ ಅಂತೆ ಅದು. ಹಾಗೆ ಇವರನ್ನ ಅದು ಅರಸಿ ಬರುತ್ತೆ. ಕತೆ ಹೇಳಲಿಲ್ಲ ಅನ್ನೋ ಕಾರಣಕ್ಕೆ ರಜನಿಕಾಂತ್ ಸಿನಿಮಾವನ್ನು ಕೂಡ ಕೈಬಿಟ್ಟಿದ್ದಾರೆ ನಟಿ. ಅಂದ್ರೆ ಅವರಿಗೆ ಪಾತ್ರ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಯಾವ್ಯಾವುದೋ ಪಾತ್ರವನ್ನ ಕೊಟ್ರೆ ಒಪ್ಕೊಳ್ಳುವಂತಹದ್ದಲ್ಲ, ಓರ್ವ ಕಲಾವಿದೆಗೆ ಆ ಒಂದು ಪಾತ್ರ ತನಗೆ ಒಪ್ಪುತ್ತಾ ಅನ್ನೋದನ್ನ ಮುಖ್ಯವಾಗಿ ಪರಿಗಣನೆಗೆ ತೆಗೆದುಕೊಳ್ತಿದ್ರಂತೆ ನಟಿ. ಹಾಗೆ ಕಡಿಮೆ ಸಿನಿಮಾ ಮಾಡಿದ್ರು ಪರವಾಗಿಲ್ಲ, ಜನಮಾನಸದಲ್ಲಿ ಸದಾಕಾಲ ಅಚ್ಚಳಿಯದೆ ಉಳಿಯುವಂತಹ ಸಿನಿಮಾವನ್ನ ಮಾಡ್ಬೇಕು ಅನ್ನೋದು ಹೇಮಾರವರ ಅಭಿಪ್ರಾಯವಾಗಿತ್ತು. ಆ ಕಾರಣಕ್ಕಾಗಿಯೇ ಸೂಪರ್ ಸ್ಟಾರ್ ನಟ ರಜನಿಕಾಂತ್ ರವರ ಸಿನಿಮಾವನ್ನು ಕೂಡ ನಿರಾಕರಿಸಿದ್ರು ಈ ನಟಿ. ನಂತರ ತಮ್ಮ ಸಿನಿ ಜರ್ನಿಯನ್ನ ಅವರು ಅಲ್ಲಿಗೆ ಮೊಟಕುಗೊಳಿಸ್ತಾರೆ. ಆದ್ರೆ ಅದಾದ ನಂತರ ಇವರು ಒಂದಷ್ಟು ವರ್ಷಗಳ ನಂತರ, ಅಂದ್ರೆ ಪತಿಯೊಟ್ಟಿಗೆ ಅವರಿಗೆ ವಿಚ್ಛೇದನವಾಗುತ್ತೆ, ಅಷ್ಟರಲ್ಲಾಗ್ಲೇ ಅವರಿಗೆ ಓರ್ವ ಹೆಣ್ಣು ಮಗಳು ಕೂಡ ಜನನವಾಗಿರ್ತಾಳೆ. ನಂತರ ಅವರು ಬೆಂಗಳೂರಿಗೆ ವಾಪಸ್ ಬರ್ತಾರೆ. ಬೆಂಗಳೂರಿಗೆ ಬಂದ ನಂತರ ಅವರ ತಾತ ಗೋಪಿನಾಥ್ ರವರು ಕಟ್ಟಿ ಬೆಳೆಸಿದಂತಹ ಪ್ರಭಾತ್ ಕಲಾವಿದರ ತಂಡವನ್ನ ಸೇರ್ಕೊಳ್ತಾರೆ. ಅದರ ಮೂಲಕ ಇವರು ಭರತನಾಟ್ಯ ಕಲಾವಿದೆಯಾದ ಕಾರಣ ಸುಮಾರು 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಭರತನಾಟ್ಯವನ್ನ ಕಲಿಸುವುದರ ಮೂಲಕ ಕಲಾ ಪೋಷಣೆಯಲ್ಲಿ ಇವರು ತಮ್ಮನ್ನ ತಾವು ತೊಡಗಿಸ್ಕೊಳ್ತಾರೆ. ಹಾಗೆ ಭರತನಾಟ್ಯ ಕಲಾವಿದರಾಗಿದ್ದಂತಹ ಹಾಗೂ ಸಿನಿಮಾ ನಟರಾದಂತಹ, ರಂಗೋಲಿ ಸಿನಿಮಾದಲ್ಲಿ ನಟರಾಗಿ ಅಭಿನಯಿಸಿದಂತಹ ನಟ ಪ್ರಶಾಂತ್ ರವರನ್ನ ಇವರು ವಿವಾಹ ಹೋಗ್ತಾರೆ. ಪ್ರಶಾಂತ್ ಶಾಸ್ತ್ರಿ ಅವರೊಂದಿಗೆ ಎರಡನೇ ಮದುವೆ ಆಗ್ತಾರೆ. ಅದು ಕೂಡ 2017ರಲ್ಲಿ. 17ರ ಸಮಯದಲ್ಲಿ ಇವರು ಪ್ರಶಾಂತ್ ರವರನ್ನ ಎರಡನೇ ಮದುವೆ ಆಗ್ತಾರೆ. ಹಾಗೆ ಇವರಿಗೆ ಕೂಡ ಓರ್ವ ಹೆಣ್ಣು ಮಗಳಿದ್ದಾರೆ. ಒಟ್ಟಾರೆ ಇಬ್ಬರು ಪತಿಯರಿಂದ ಇವರಿಗೆ ಎರಡು ಹೆಣ್ಣು ಮಕ್ಕಳಿವೆ. ಹಾಗೆ ನಂತರ ಇವರು ಪ್ರಭಾತ್ ತಂಡವನ್ನ ಸೇರಿದ ನಂತರ ಇವರ ಹೆಸರನ್ನ ಡಿವೋರ್ಸ್ ಆದ ನಂತರ, ಮೊದಲನೇ ಪತಿಯೊಂದಿಗೆ ಡಿವೋರ್ಸ್ ಆದ ನಂತರ ಹೆಸರನ್ನ ಇವರು ಮರುನಾಮಕರಣ ಮಾಡ್ಕೊಳ್ತಾರೆ, Hema prabhath ಎಂದು ಬದಲಾವಣೆ ಮಾಡ್ಕೊಳ್ತಾರೆ. ಹಾಗೆ ಇವರು ಬಹಳಷ್ಟು ಸಾರಿ ಹೇಳಿದ್ದಾರೆ, ಅಮೆರಿಕ ಅಮೆರಿಕ ಸಿನಿಮಾ ಸಕ್ಸಸ್ ಕೊಟ್ಟರು ಕೂಡ ಅದು ನನಗೆ ಬೇರೆ ಬೇರೆ ಸಿನಿಮಾಗಳ, ದೊಡ್ಡ ಸಿನಿಮಾಗಳ ಆಫರ್ನೇನು ತಂದು ಕೊಡಲ್ಲ. ಮುಂದೆ ಶಿವಣ್ಣರವರ ಒಟ್ಟಿಗೆ ಅವರು ನಾಯಕಿಯಾಗಿ ಮತ್ತೆ ಕಾಣಿಸ್ಕೊಳ್ಳುವಂತಹ ಅವಕಾಶಗಳು ಸಿಗ್ಲಿಲ್ಲ. ಆದ್ರೆ ವಿಷ್ಣುವರ್ಧನ್ ರವರ ಜೊತೆಗೆ ನಾಯಕಿಯಾಗಿ ಅವ್ರಿಗೆ ದೊರೆ ಸಿನಿಮಾಗೂ ಮೊದಲೇ ಆಫರ್ ಬಂದಿತ್ತಂತೆ. ಆದ್ರೆ ವಿಷ್ಣುವರ್ಧನ್ ರವರ ಜೊತೆಗೆ ಬಾಲ ಕಲಾವಿದೆಯಾಗಿ ಏನು ತಂಗಿಯ ಮಗಳ ಪಾತ್ರದಲ್ಲಿ ಇವರು ಮಾಡಿದ್ರು. ಅಂದ್ರೆ ಅವ್ರಿಗೂ ಕೂಡ ಮಗಳಾಗಿ ತಂದೆ ಅಥವಾ ಅಪ್ಪ ಅಂತ ಹೇಳಿ ಕರಿತಾ ಇದ್ರಂತೆ. ಅಪ್ಪನ ಪಾತ್ರದಲ್ಲಿ ಕಾಣಿಸ್ಕೊಂಡು, ತನ್ನ ಮಗಳ ಪಾತ್ರದಲ್ಲಿ ಮೊದಲು ಕಾಣಿಸ್ಕೊಂಡು ಈಗ ಅವ್ರಿಗೆ ನಾಯಕಿಯಾಗಿ ನಟಿಸೋದು ಅಂದ್ರೆ ಅದು ನನಗೆ ಸರಿ ಬರ್ಲಿಲ್ಲ, ಆ ಕಾರಣಕ್ಕೆ ನಾನು ಆ ಸಿನಿಮಾವನ್ನ ನಿರಾಕರಿಸಿದೆ ಅಂತ ಹೇಳ್ತಾರೆ. ದೊಡ್ಡ ದೊಡ್ಡ ಸ್ಟಾರ್ ನಟರೊಂದಿಗೆ ನಟಿಯಾಗಿ ನಟಿಸುವಂತ ಅವಕಾಶ ಸಿಕ್ಕರೂ ಕೂಡ ಅದು ತನ್ನ ಪಾತ್ರ ಪೋಷಣೆ ಅಲ್ಲ, ಅದಕ್ಕೆ ತಾನು ಸೂಕ್ತ ಅಲ್ಲ, ಅದು ನನಗೆ ಬೇಕಾಗಿಲ್ಲ ಅನ್ನುವಂತಹ ನಿರಾಕರಣೆಯನ್ನ ಕೂಡ ಮಾಡ್ತಾರೆ. ಆದ್ರೆ ಮುಂದೆ ಅವರು ಬಹಳಷ್ಟು ಧಾರಾವಾಹಿಗಳಲ್ಲಿ ನಟಿಸುವ ಮೂಲಕ ಕಿರುತೆರೆಯಲ್ಲಿ ಇಂದಿಗೂ ಕೂಡ ಸಕ್ರಿಯರಾಗಿದ್ದಾರೆ. ಹಾಗೆ ಕಲಾ ಪೋಷಣೆ ಮಾಡೋದ್ರ ಮೂಲಕ ಕೂಡ ಈಗಲೂ ಕೂಡ ಭರತನಾಟ್ಯ ಕಲಾವಿದೆಯಾಗಿ ಸಕ್ರಿಯರಾಗಿದ್ದಾರೆ ನಟಿ ಹೇಮಾರವರು. ಹಾಗೆ ಇವರಿಗೆ ಇನ್ನಷ್ಟು ಒಳ್ಳೆಯ ಪಾತ್ರಗಳು ಸಿಗಲಿ, ಹೇಮಾರವರು ಇನ್ನಷ್ಟು ಕೂಡ ಸಿನಿಮಾಗಳಲ್ಲಿ ಅಭಿನಯಿಸ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ನೂರು ಜನ್ಮಕ್ಕೂ ನೂರಾರು.